ಹೀಗೆ ಒಂದೆಡೆ ಹೆರಿಗೆ ನೋವು, ಮತ್ತೊಂದೆಡೆ ಆಂಬ್ಯುಲೆನ್ಸ್ ಕೊರತೆ, ಎರಡರ ಮಧ್ಯೆ ದಮ್ಮಯ್ಯ ಇಲ್ಲೇ ಹೆರಿಗೆ ಮಾಡಿಸಿ ಪುಣ್ಯ ಕಟ್ಕೊಳ್ಳಿ ಅಂದ್ರೂ ಹೆರಿಗೆ ಮಾಡಿಸದ ವೈದ್ಯರು. ಇಂಥ ದಯನೀಯ ಸ್ಥಿತಿಯ ದೃಶ್ಯಗಳು ಕಂಡುಬಂದಿದ್ದು chikkaballapura ಜಿಲ್ಲಾಸ್ಪತ್ರೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ. ಹೌದು, chikkaballapura ದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಆರಂಭವಾದ ನಂತರ ಜಿಲ್ಲಾಸ್ಪತ್ರೆಗೆ ಬರೋ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಇನ್ನು ಇಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಿಕೊಳ್ಳಲು ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಗರ್ಭಿಣಿಯರು ಆಗಮಿಸ್ತಾರೆ. ಆದರೆ ಕೊನೆ ಕ್ಷಣದಲ್ಲಿ ಇಲ್ಲಿರುವ ವೈದ್ಯರು ಬೆಡ್ಗಳು ಇಲ್ಲ, ಬೆಡ್ ಇಲ್ಲದೆ ಹೆರಿಗೆ ಮಾಡಿಸೋಕೆ ಆಗಲ್ಲ ಅಂತ ಹೆರಿಗೆ ನೋವಿನಲ್ಲಿರೋ ಗರ್ಭಿಣಿಯರನ್ನ ಬೆಂಗಳೂರಿಗೆ ರೆಫರ್ ಮಾಡ್ತಿದ್ದಾರೆ. ಇದರಿಂದ ಗರ್ಭಿಣಿಯರು ಅತ್ತ ದರಿ ಇತ್ತ ಪುಲಿ ಅನ್ನೋ ಹಾಗೆ ದಿಕ್ಕು ತೋಚದೆ ನೋವಿನಲ್ಲಿ ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ.
ಅದೇ ಇವಾಗ ಡಿಚ ಇದು ಅಡ್ಮಿಟ್ ಮಾಡ್ಕೊತೀನಿ, ಬ್ಲಡ್ ರಿಪೋರ್ಟ್ ಬರಲಿ ಅಂದರು ಅವರು. ಇವಾಗ ಬ ಇದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಇವಾಗ ಇದಕ್ಕೂ ವಾಣಿ ವಿಲಾಸ್ಗೆ ಹೋಗ್ರಿ ಅಂತ ಇದ್ದಾರೆ ಸರ್.
ಎಷ್ಟೊತ್ತಾಯ್ತಕ್ಕ ನೀವು ಬಂದು?
ಹೊಟ್ಟೆ ನೋವು ಬೆಳಿನ್ ರಾತ್ರಿಯಿಂದ ಹೊಟ್ಟೆ ನೋವು, ಅವಾಗ ಮೂರು ದಿನದಿಂದ ಹೊಟ್ಟೆ ನೋವು. ಇವಾಗ ನೋಡ್ರೆ ಇಲ್ಲ ಆಗಲ್ಲ, ಅಲ್ಲಿಗೆ ಹೋಗ್ರಿ ಅಂತ ಇದ್ದಾರೆ. ಏನನ್ನ ಕೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಇದ್ದಾರೆ.
ಎಷ್ಟೊತ್ತಾಯ್ತಕ್ಕ ಬಂದು?
ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದಿರೋದು.
ಇವಾಗ ಏನು ಹೇಳ್ತಾ ಇದ್ದಾರೆ ಅವರು?
ಅವರು ಬೆಂಗ್ಳೂರಿಗೆ ಹೋಗ್ರಿ ಅಂತ ಇದ್ದಾರೆ. ವಾಣಿ ವಿಲಾಸ್ ಬರ್ ಬರ್ಕೊಡ್ತೀವಿ ಹೋಗ್ರಿ ಅಂತ ಇದ್ದಾರೆ.
ಇಲ್ಲಿ ಯಾಕೆ ಬೆಡ್ಡಿಲ್ವಂತ?
ನಮಗೆ ಚಿಕ್ಕ ಪಾಪು ಐತೆ, ನಮ್ಮ ಅಮ್ಮವ್ರಿಗೆ ಕ ಕಿವಿ ಕೇಳಿಸಲ್ಲ. ನಾವು ಇಲ್ಲಂದರೆ ಇಲ್ಲಿ ಇದ್ದೀವಿ, ಇದು ಇದು ಟ್ರೀಟ್ಮೆಂಟ್ ತಗೊಳೋಣ ಅಂತ ನಾವು ಇಲ್ಲಿಗೆ ಬಂದಿರೋದು.
ಇಲ್ಲಿ ಯಾಕೆ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ?
ಇಲ್ಲಿ ಬೆಡ್ ಇಲ್ಲ ಅಂತ ಇದ್ದಾರೆ ಸರ್.
ಬೆಡ್ಡೇ ಇಲ್ಲ.
ಹ್ಞೂ ಸಲ್ಮಾ ಬಾನು.
ನಿಮ್ಮ ಹೆಸ್ರಕ್ಕ?
ನನ್ನ ಹೆಸರು ಗೌರಮ್ಮ ಅಂತ. ಅವ್ರನ್ನ ಕರ್ಕೊಂಬಂದು ಸುಮಾರು ಎರಡು ಗಂಟೆ ಹಂಗೆ ಕರ್ಕೊಂಬಂದಿದ್ರು. ಜಂಗೋಟೆಗೆ ಹೋಗಿದ್ರು, ಅಲ್ಲಿ ಆಗಲ್ಲ ಅಂತ ಇಲ್ಲಿ ಕಳ್ಸಿದ್ರು. ಇಲ್ಲಿ ನೋಡಿದ್ರೆ ಇರೋವರೆಗೂ ಮಾಡ್ಕೊಂಡು ಆಗಲ್ಲ, ವಾಣಿ ವಿಲಾಸ್ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಮೂರು ದಿನಕ್ಕೆ ಮುಂಚೆನೇ ಒಂದು ಸರಿ ಬಂದೋಗಿದ್ರು. ಅವ್ರೇನಾದರೂ ನೋವು ಸ್ಟಾರ್ಟ್ ಆದರೆ ಬಂದು ಹೋಗ್ರಿ ಅಂತ ಹೇಳಿದ್ರು. ಈಗ ವಾಣಿ ವಿಲಾಸಕ್ಕೆ ಬರ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಪೇಯ್ನ್ ಆಗಿದೆ. ಇನ್ನು ಆಂಬ್ಯುಲೆನ್ಸ್ ನೋಡಿದ್ರೆ ಬರ್ತಾಯಿದ್ದೆ ಬರ್ತಾಯಿದ್ದೆ ಅಂದರೆ ಆಂಬ್ಯುಲೆನ್ಸು ಬರ್ತಾಯಿಲ್ಲ. ಅದಕ್ಕೆ ನಾವು ಕಾರ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾ ಇದ್ದೀರಿ.
ಯಾವ ಥರ ನೋವು ಬೀಳ್ತಿದಾರಕ್ಕ ಆಚೆ?
ಹಾಂ,
ಆಚೆ ಕಾರಲ್ಲಿ ಯಾವ ಥರ ನೋವು ಬೀಳ್ತಿದ್ದಾರೆ?
ನೋವು ನೋವು ತಿಂತಾ ಇದ್ದಾರೆ, ಆಚೆ ಕಾರಲ್ಲಿ ಇದ್ದಾರೆ. ತುಂಬ ಸೊಂಟ ನೋವಿದೆ ಅವ್ರಿಗೆ.
ಯಾವ ಊರಿಂದ ಬಂದಿದ್ದೀರಾ?
ನಾವು
ಎಷ್ಟೊತ್ತಿಗೆ ಹೇಳಿದ್ರು? ನೀವು ಎಷ್ಟೊತ್ತಿಗೆ ಬಂದ್ರಿ? ಏನಾಯ್ತು?
ಅಲ್ಲ, ನಾವು ಬೆಳಗ್ಗೆನೇ ಬಂದ್ರಿ ಇಲ್ಲಿಗೆ. ಜಮ್ಕೋಟೆಗೆ ಹೋದ್ರೆ ಅಲ್ಲಿ ನೋವು ಪೇಯ್ನ್ ಜಾಸ್ತಿ ಆಗಿತ್ತಂತ ಇಲ್ಲಿಗೆ ಬಂದ್ರಿ. ಇಲ್ಲಿಗೆ ಬಂದು ಒಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಇಲ್ಲಿ ಬೆಡ್ ಇಲ್ಲ, ಬೇರೆ ಕಡೆಗೆ ವಾಣಿ ವಿಲಾಸಕ್ಕೆ ಬರೀತೀರಿ ಹೋಗ್ರಿ ಅಂತಂದರು. ಇವಾಗ ನೋಡ್ರೆ ಆಂಬ್ಯುಲೆನ್ಸು ಬರಲಿಲ್ಲ. ಕಾಯ್ತಾ ಇದ್ದೆ ನೋಡಿ ನೋಡಿ ನಾವು ಪ್ರೈವೇಟ್ ಕಾರ್ ಮಾಡ್ಕೊಂಡು ಅವರು ಎರಡೂವರೆ ಮೂರು ಗಂಟೆಗೇನೋ ಮಾಡಿದ್ದಾರೆ.
ಎಷ್ಟೊತ್ತಾಯ್ತಕ್ಕ ಫೋನ್ ಮಾಡಿ ಆ್ಯಂಬುಲೆನ್ಸಿಗೆ?
ಇವಾಗ ನೀವು ಬರ್ತಾ ಇದೆ, ಟ್ರಾಫಿಕಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಇವ್ರೇನು ಹೇಳ್ತಾವ್ರಕ್ಕ ಇಲ್ಲಿ?
ಅದೇ ಅವರೇ ಅಂದಿದ್ದು ಮಾಡಿದ್ದೀರಿ ಫೋನ್ ಅಂತ ಹೇಳಿದರು, ಬಂದಿಲ್ಲ ಇನ್ನೂ. ಕಾಯ್ತಾ ಇದ್ರು. ನಾವು ಪ್ರೈವೇಟ್ ಕಾರ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ನಿಮ್ಮ ಹೆಸ್ರಕ್ಕ?
ಗೌರಮ್ಮ ಅಂತ.
ಇನ್ನು chikkaballapura ದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಪ್ರಸ್ತುತ ಇಪ್ಪತ್ತೈದು ಬೆಡ್ಗಳಿವೆ. ಪ್ರತಿದಿನ ಹತ್ತು ಮಂದಿಗೆ ಸಿಸೇರಿಯನ್ ಹೆರಿಗೆ ಆಗ್ತಿದೆ. ಸಿಸೇರಿಯನ್ ಹೆರಿಗೆ ಆದವರಿಗೆ ಏಳು ದಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಬೇಕಿದೆ. ಸಿಸೇರಿಯನ್ ಹೆರಿಗೆಯ ಜೊತೆಗೆ ವಿಶೇಷ ಸಮಸ್ಯೆಯಾಗಿರುವ ಬಾಣಂತಿಯರಿಗೂ ಚಿಕಿತ್ಸೆ ನೀಡಬೇಕಿದೆ.
ಇದರಿಂದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಬೆಡ್ಗಳ ತೀವ್ರ ಕೊರತೆ ಉಂಟಾಗ್ತಾ ಇದೆ. ವಿವಿಧ ತಾಲೂಕುಗಳಿಂದ ಸಿಸೇರಿಯನ್ ಹೆರಿಗೆ ಪ್ರಕರಣಗಳು ಹೆಚ್ಚಾಗಿವೆ. ಇದರಿಂದ ಬೆಡ್ಗಳ ಕೊರತೆ ಉಂಟಾಗ್ತಾ ಇದೆ. ಅನಿವಾರ್ಯವಾಗಿ ಗರ್ಭಿಣಿಯರನ್ನ ಬೆಂಗಳೂರಿಗೆ ರೆಫರ್ ಮಾಡಲಾಗ್ತಿದೆ ಎಂದು ಆಸ್ಪತ್ರೆಯ ನೋಡಲ್ ವೈದ್ಯಾಧಿಕಾರಿ ಡಾಕ್ಟರ್ ವಿಜಯ ಅಸಹಾಯಕತೆ ವ್ಯಕ್ತಪಡಿಸಿದ್ರು.
ಆಯ್ತಾ?
ಮಾಡಿ ಮೇಡಮ್, ನಾನು ಅದನ್ನೆಲ್ಲ ಕೇಳ್ತಾ ಇರೋದು.
ನೋಡ, ಈ ಮೇಡಮ್ ಹೆಂಗೆ ಅಂತ ಯಾರನ್ನಾದ್ರೂ ಕೇಳು ಕಣ, ಆಯ್ತಾ?
ಪೇಷಂಟು ಇಲ್ಲಿ ಬ ಮೇಡಮ್, ಇಲ್ಲಿ ಪೇಷಂಟ್ ಬಂದ್ಮೇಲೆ ಅವ್ರು ನೋಡ್ಕೊಳೋ ಜವಾಬ್ದಾರಿ ನಿಮ್ದು.
ಹೌದು ಹೌದು ಹೌದು, ಹೇಳು.
ಎಲ್ಲಾರನ್ನೂ ಬಿಟ್ಟು ಎಲ್ಲಿ ನಿಮ್ಮನ್ನೇ ನಂಬ್ಕೊಂಡ್ ಬರ್ತಾರೆ ಹೇಳು?
ಏನ್ ಗೊತ್ತಾ, ಬೆಡ್ ಇದ್ರೆ ನಮ್ಮಲ್ಲಿ ಏನೂ ಇಲ್ಲ ಇಲ್ಲ ನಮ್ಮ ಕೈಯಲ್ಲಿ ಏನಿದೆ?
ಬರ್ಕೊಡ್ತೀರ ಅಂತ ಆಗಲ್ಲ ನಮ್ ಕೈಯಾಗ ಅಂದ್ರೆ ಎಲ್ಕೋ ಕರ್ಕೊಂಡು ಹೋಗ್ತಾರೆ.
ಡಿ ಎಸ್ ಡೀನಿಗೆ ಹೇಳಿ, ಬೆಡ್ ಇಲ್ಲ ಅಂದ್ರೆ ನಾವ್ ಏನ್ ಮಾಡೋಕ್ಕಾಗತ್ತೆ?
ಬೆಡ್ ಇಲ್ಲ ಅಂದ್ರೆ ಮೇಡಮ್ ಕಳ್ಸಿ ಕಳಿಸಿ ಕಳಿಸಿ ಅಂತ ಹೇಳ್ಬಿಟ್ಟು ಕಳ್ಸ್ಬಿಡುವಾಗ ಹೆಂಗೆ?
ಅಪ್ಪಿ ಹಾಕಿದೀವಿ ಕಣ, ಬರುತ್ತೆ ಆಂಬುಲೆನ್ಸ್, ವೆಯ್ಟ್ ಮಾಡಿ.
ಆಂಬುಲೆನ್ಸ್ ಕಾಯಲ್ಲ ಮೇಡಮ್ ಯಾರು.
ನೋಡ ಅಲ್ಲಪ್ಪ,
ಏನ್ರಲ್ಲ ಕರ್ಕೊಂಡು ಹೋಗ್ತಾರೆ.
ಸ್ಕ್ಯಾನಿಂಗ್ ಆಯ್ತು, ಬ್ಲಡ್ ತರ್ಸಿದ್ದಾಯ್ತು, ಎಲ್ಲ ಆಯ್ತು.
ಅಲ್ಲ ಮೇಡಮ್, ಆಂಬುಲೆನ್ಸ್ಗೆ ಕಾಯ್ದ್ರೆ ಮನುಷ್ಯನ ಪ್ರಾಣ ಅಷ್ಟೊಂದು ಇಂಪಾರ್ಟೆಂಟು.
ನಿಮಗೆ ಇಲ್ಲ, ನಿಮಗೆ ನಾವೇನು ಮಾಡ್ಲಿಲ್ಲ ಅಂದ್ರೆ ನಾವು ರಕ್ತ ಪರೀಕ್ಷೆ
ಆಂಬುಲೆನ್ಸ್ಗೆ ಕಾಯ್ದಾಗ ಕಾಯಕ್ಕಾಗಲ್ಲ,
ಅಲ್ಲ, ಒಂದ್ ಪೇಷಂಟ್ ಎರಡು
ಹಂಗಲ್ಲ ಏನಾರ
ಏನ್ರಲ್ಲ ಕರ್ಕೊಂಡು ಹೋಗ್ತಾರೆ.
ಪೇಷಂಟ್ ಅಲ್ಲಿ ಅಲ್ಲಿ
ಒದ್ದಾಡ್ತಾ ಇದೆ ಏನೋ ಕೇಳಪ್ಪ.
ಏ
ಕೂತಿದ್ದಾರೆ ಅಣ್ಣ
ನೋಡ,
ಅಲ್ಲ,
ಪೇಷಂಟ್ಗಳು.
ಆರಾಮಾಗಿ ನಿಂತಿದ್ದಾಳೆ, ಏನಾರ ಒದ್ದಾಡ್ತಾ
ಹೊರಗಡೆ
ಬನ್ನಿ ಮೇಡಮ್,
ಇದೆ?
ಹೋಗಿ ಕೂತಿದ್ದಾರೆ, ಕಾರಲ್ಲಿ ಕೂತಿದ್ದಾರೆ ನೋವು ತಿನ್ಕೊಂಡು ಬೆಳಿಗ್ಗೆಯಿಂದ.
ಗಾಡಿನಲ್ಲಿ ನೋಡ್ತಿದ್ದಾರೆ, ನಾನು ನೋಡ್ತಾ ಇದ್ದೀನಿ. ಪೇಷಂಟು ಅಲ್ಲವ್ರೆ ಗಾಡಿನಲ್ಲಿ.
ನಾವು ಹೊರಗಡೆ ಎಲ್ಲೂ ಹೋಗ್ಬೇಡಿ ಅಂತ ಹೇಳಿದ್ವಿ. ನಾವು ಹೊರಗಡೆ
ಹೊರಗಡೆ ಎಲ್ಲೋ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಎರಡೂವರೆ ಕರ್ಕೊಂಬಂದು ಹೊರಗಡೆ ಎಲ್ಲೋ.
ಇನ್ನು chikkaballapura ತಾಲೂಕಿನ ಅರೂರು ಬಳಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನೂತನ ಮೆಡಿಕಲ್ ಕಾಲೇಜು ನಿರ್ಮಾಣ ಮಾಡಲಾಗಿದೆ. ಅಲ್ಲೇ ನೂತನ ಆಸ್ಪತ್ರೆಯ ಕಟ್ಟಡ ಕೂಡ ಕಟ್ಟಲಾಗಿದೆ. ಆದರೆ ಸೂಕ್ತ ಮೂಲ ಸೌಕರ್ಯಗಳ ಕೊರತೆಯಿಂದ ಇನ್ನೂ ಆಸ್ಪತ್ರೆ ಆರಂಭವಾಗಿಲ್ಲ. ಇದರಿಂದ ಇರೋ ಆಸ್ಪತ್ರೆಗಳಲ್ಲಿ ಬೆಡ್ ಕೊರತೆಯಾಗಿ ಗರ್ಭಿಣಿಯರು ಪರದಾಡ್ತಾ ಇದ್ದಾರೆ. ಇನ್ನು ಮುಂದಾದರೂ chikkaballapura ಜಿಲ್ಲಾಡಳಿತ ಈ ಸಮಸ್ಯೆಯನ್ನ ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳುತ್ತಾ ಕಾದು ನೋಡಬೇಕು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, M M TV news, Chikkaballapura.